ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೇ ಅಧ್ಯಾಯವಾಗಿರುವ ಜ್ಞಾನಯೋಗದ 16ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಕಿಂ ಕರ್ಮ ಕಿಮಕರ್ಮೇತಿ ಕವಯೋಪ್ಯತ್ರ ಮೋಹಿತಾಃ ತತ್ತೇ ಕರ್ಮ ಪ್ರವಕ್ಷ್ಯಾಮಿ ಯಜ್ಞಾತ್ವಾ ಮೋಕ್ಷ್ಯಸೇ ಶುಭಾತ್. ಕರ್ಮ ಯಾವುದು, ಅಕರ್ಮ ಯಾವುದು ಎಂಬ ವಿಷಯದಲ್ಲಿ ವಿದ್ವಾಂಸರೇ ಭ್ರಾಂತರಾಗಿದ್ದಾರೆ. ಆದುದರಿಂದ ನಿನಗೆ ಕರ್ಮವನ್ನು ಹೇಳುತ್ತೇನೆ, ಅದನ್ನು ತಿಳಿದುಕೊಂಡರೆ ನೀನು ಅಶುಭದಿಂದ ಪಾರಾಗುವೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ ಪ್ರಪಂಚದಲ್ಲಿ ಒಬ್ಬ ಮನುಷ್ಯ ಬಹಳ ವಿದ್ಯಾವಂತನಾಗಿರಬಹುದು, ಆದರೆ ಯಾವ ಕೆಲಸವನ್ನ ಮಾಡಬೇಕು, ಯಾವುದನ್ನ ಬಿಡಬೇಕು ಎಂಬ ವಿಚಾರ ಅನೇಕ ವೇಳೆ ಅವನಿಗೆ ಗೊತ್ತಿರೋ ಅಂಥದ್ದಲ್ಲ. ಒಳ್ಳೆ ಕೆಲಸ ಏನೋ ಮಾಡ್ತಾನೆ, ಆದರೆ ಅದರಿಂದ ಬರುವಂಥ ಒಂದು ಗೋಜಿಗೆ ಸಿಕ್ಕಿ ಹಾಕಿಕೊಂಡು ನರಳುತ್ತಾನೆ. ಇದಕ್ಕೊಂದು ಪ್ರಸಿದ್ಧವಾಗಿರುವಂಥ ಒಂದು ಉದಾಹರಣೆಯನ್ನ ಉದಾಹರಿಸಬೇಕು ಅಂತ ಹೇಳಂದ್ರೆ, ಅತ್ಯಂತ ವಿದ್ವಾಂಸನಾಗಿರುವಂಥ, ಪ್ರತಿಯೊಂದರಲ್ಲೂ ರ್ಯಾಂಕ್ ಪಡೆದಿರುವಂಥ ಒಬ್ಬ ವಿದ್ಯಾರ್ಥಿ ಸಂತೆಗೆ ಹೋದಾಗ ತಾಯಿ ಟೊಮೆಟೊ ಮತ್ತೆ ತೆಂಗಿನಕಾಯಿಯನ್ನು ತಗೊಂಡು ಬಾ ಅಂತ ಹೇಳಿ ಒಂದು ಬ್ಯಾಗನ್ನು ಕೊಟ್ಟು ಕಳಿಸಿರ್ತಾಳೆ, ದುಡ್ಡನ್ನು ಕೊಟ್ಟು. ಅಮ್ಮ ಟೊಮೆಟೊ ಹಣ್ಣು ಮತ್ತು ತೆಂಗಿನಕಾಯಿ ಹೇಳಿದ್ದಾರೆ ಅಂತ ಹೇಳಿ ಆತ ಮೊದಲನೇದಾಗಿ ಹೋಗಿ ಟೊಮೆಟೊ ಹಣ್ಣು ತಗೊಂಡು ಬ್ಯಾಗಿಗೆ ಹಾಕಿಸ್ಕೊಳ್ತಾನೆ. ಟೊಮೆಟೊ ಹಣ್ಣು ತಗೊಂಡಿದ ನಂತರ ಹೋಗಿ ತೆಂಗಿನಕಾಯಿ ತಗೊಂಡು ಆ ಟೊಮೆಟೊ ಹಣ್ಣಿನ ಮೇಲೇ ತೆಂಗಿನಕಾಯಿ ತುಂಬಿಕೊಳ್ತಾನೆ. ಹಾಗಿದ್ಮೇಲೆ ಅದರದ್ದು ಫಲ ಹೇಗಿರುತ್ತೆ ಹೇಳಿ? ಆ ತೆಂಗಿನಕಾಯಿಯ ಭಾರಕ್ಕೆ ಟೊಮೆಟೊ ಎಲ್ಲ ಗಜ್ಜಿ ಪಜ್ಜಿಯಾಗಿ ನೀರು ಹಾಗೆ ಹೋಗ್ಬಿಟ್ಟಿರತ್ತೆ.
ಆತ ರ್ಯಾಂಕ್ ಸ್ಟೂಡೆಂಟು, ವಿದ್ಯಾವಂತ, ಬುದ್ಧಿವಂತ, ಒಳ್ಳೆ ಕೆಲಸವನ್ನ ಅವನು ಗಿಟ್ಟಿಸ್ಕೊಂಡಿದ್ದಾನೆ ಸಮಾಜದಲ್ಲಿ, ಒಳ್ಳೆ ಸ್ಥಾನದಲ್ಲೂ ಇದ್ದಾನೆ. ಆದರೆ ಯಾವ ಕೆಲಸವನ್ನ ಹೇಗೆ ಮಾಡಬೇಕು ಅನ್ನೋ ಒಂದು ಅಲ್ಪ ಸಾಮಾನ್ಯ ವಿಚಾರ ಅವನಿಗೆ ತಿಳಿದಿಲ್ಲ ಅಂತಂದ್ರೆ ಹಲವಾರು ಬಾರಿ ಆ ವಿದ್ಯಾವಂತ ಗೋಜಿಗೆ ಸಿಗ್ಹಾಕೊಳ್ಳೋಂಥದ್ದೇ ಹೆಚ್ಚು. ಹಾಗಾಗಿ ಕರ್ಮ ಮಾಡಿದ್ರಿಂದಲೇ ಇದೆಲ್ಲ ಆಯಿತು ಎಂದು ಮತ್ತೊಮ್ಮೆ ಆ ಕರ್ಮವನ್ನ ಆತ ಮಾಡೋಕ್ಕೆ ಹೋಗೋದಿಲ್ಲ. ಕೆಲವೊಮ್ಮೆ ಎಷ್ಟೇ ವಿದ್ಯಾವಂತಿಕೆಯನ್ನು ನಾವು ಪಡ್ಕೊಂಡ್ರೂ ಕೂಡ ಈ ಜೀವನದಲ್ಲಿ ಅನುಭವ ಅನ್ನುವಂಥ ವಿದ್ಯೆ ಏನಿದೆ, ಆ ಅನುಭವದ ವಿದ್ಯೆಯ ಮುಂದೆ ನಾವು ಪುಸ್ತಕದಿಂದ ಪಡೆದಂಥ ಎಲ್ಲ ವಿದ್ಯೆಗಳು ಕೂಡ ಗೌಣ ಆಗೋಗ್ಬಿಡತ್ತಂತೆ. ಒಂದು ಸಲ ಬಿಸಿ ಹಾಲನ್ನ ಕುಡ್ದಂತಹ ಒಂದು ಬೆಕ್ಕಿನ ಬಾಯಿ ಆರಿದ ಹಾಲಿಗೂ ಕೂಡ ಅಂಜುವಂತೆ ಅದು ಗಾಬರಿ ಬಿದ್ದ್ಬಿಡತ್ತೆ. ಆದರೆ ಇಲ್ಲಿ ತಪ್ಪು ಹಾಲಿನದಲ್ಲ, ಆ ಹಾಲು ಬಿಸಿ ಇದೆ ಅಂಥೇಳಿ ಗೊತ್ತಾಗದೆ ಆ ಬೆಕ್ಕು ಆ ಬಿಸಿ ಹಾಲಿಗೆ ಬಾಯಿ ಹಾಕಿ ಸುಟ್ಕೊಂಡಿರೋ ಅಂಥದ್ದು. ಹಾಗೇನೆ ಕರ್ಮ ಕೂಡ ಹೌದು. ಕರ್ಮ ಮಾಡೋದು ದೊಡ್ಡದಲ್ಲ, ಆದರೆ ಅದನ್ನು ಸರಿಯಾದ ದೃಷ್ಟಿಯಿಂದ ಮಾಡಬೇಕು. ಪ್ರತಿಫಲಾಪೇಕ್ಷೆ ಇಲ್ಲದೆ ಇರಬೇಕು, ಅನಾಸಕ್ತನಾಗಿರಬೇಕು. ಇವೆರಡೂ ಮಾಡುವ ಕೆಲಸದ ಹಿಂದೆ ಇದ್ದರೆ ಮಾತ್ರ ನಾವು ಕೆಲಸವನ್ನು ಮಾಡಿದ್ರೂ ಕೂಡ ಅವುಗಳು ಪರಿಣಾಮಕ್ಕೆ ಬೀಳೋದಿಲ್ಲ. ಕೆಲಸ ಮಾಡದೇ ಇರುವುದೇ ಅಕರ್ಮ ಎಂದು ನಾವು ಭಾವಿಸ್ತೇವೆ. ಶ್ರೀಕೃಷ್ಣ ಹೇಳ್ತಾನೆ, ಯಾರೂ ಕೂಡ ಒಂದು ಕ್ಷಣವೂ ಕರ್ಮವಿಲ್ಲದೆ ಇರುವುದಕ್ಕೆ ಆಗೋದಿಲ್ಲ ಎಂದು. ಬೇಕಾದರೆ ಅವನು ತಾನು ಮಾಡಬೇಕಾದ ಕರ್ಮವನ್ನು ಮಾಡದೆ ಅನಾವಶ್ಯಕವಾದ ಕರ್ಮಗಳನ್ನು ಮಾಡ್ತಾ ಇರಬಹುದು. ಆದರೆ ಹೊರಗೆ ಕರ್ಮ ಮಾಡದವನಂತೆ ನಟಿಸುತ್ತಾ ಮನಸ್ಸಿನೊಳಗಡೆ ಅದಕ್ಕೆ ಸಂಬಂಧಪಟ್ಟಂತಹ ಆಲೋಚನೆಗಳನ್ನೆಲ್ಲ ಮಾಡ್ತಾ ಇರ್ಬೋದು. ಆದರೆ ಇದು ಮಿಥ್ಯಾಚಾರ ಅಂತ ಹೇಳಿ ಶ್ರೀಕೃಷ್ಣನೇ ಹೇಳ್ತಾನೆ. ಹೊರಗಿನಿಂದ ನೋಡಿದರೆ ಸುಮ್ಮನೆ ಕುಳಿತಿರ್ತಾನೆ, ಆದರೆ ಮನಸ್ಸು ಆಸೆಗಳಿಂದ ಅಲ್ಲೋಲ ಕಲ್ಲೋಲ ಆಗೋಗಿದೆ. ಕೆಲಸವನ್ನ ಮಾಡುವುದಕ್ಕೆ ಮುಂದೆ ಬರ್ತಿಲ್ಲ. ಅದಕ್ಕೆ ಹಲವಾರು ಕಾರಣಗಳು ಕೂಡ ಇವೆ. ಅದನ್ನು ಸಮಾಜದ ಎದುರಿಗೆ ಮಾಡುವುದಕ್ಕೆ ಅವನಿಗೆ ನಾಚಿಕೆ. ಎರಡನೇದಾಗಿ, ಅದನ್ನು ಮಾಡಬೇಕಾದ್ರೆ ತುಂಬ ಕಷ್ಟಪಡಬೇಕು. ಸುಲಭವಾಗಿ ಬಿಟ್ಟಿಯಾಗಿ ಯಾವುದು ಕೂಡ ಈ ಪ್ರಪಂಚದಲ್ಲಿ ಸಿಕ್ಕೋದಿಲ್ಲ. ಇವುಗಳ ಕಾರಣದಿಂದಲೇ ಅವನು ಕೆಲಸವನ್ನ ಮಾಡದೆ ಸುಮ್ಮನೆ ಇರಬಹುದು. ಆದರೆ ಇಲ್ಲಿ ಒಬ್ಬ ಕೆಲಸವನ್ನ ಮಾಡದೆ ಇರೋದನ್ನ ಮಾತ್ರ ತೆಗೆದುಕೊಂಡ್ರೆ ಸಾಲದು. ಅವನು ಯಾವ ಉದ್ದೇಶದಿಂದ ಕೆಲಸ ಮಾಡುವುದಿಲ್ವೋ ಅದನ್ನು ನಾವು ಆಲೋಚಿಸಬೇಕಾಗಿದೆ. ಶ್ರೀಕೃಷ್ಣ ಯಾವುದನ್ನ ತಿಳಿದುಕೊಂಡು ಅಶುಭದಿಂದ ಪಾರಾಗುವೆಯೋ ಅದನ್ನ ಹೇಳ್ತಾನೆ ಇಲ್ಲಿ ಕೃಷ್ಣ. ಇಲ್ಲಿ ಅಶುಭ ಎಂದರೆ ಪುನಃ ಕರ್ಮದ ಉಪಟಳದ ಕೈಯಲ್ಲಿ ಸಿಕ್ಕಿಕೊಂಡು ನರಳುವಂಥದ್ದು.
ಕರ್ಮ ಮಾಡಿಯೂ ಕೂಡ ಅದರ ಪರಿಣಾಮಕ್ಕೆ ಬೀಳದಂತೆ ಮಾಡುವುದು. ಇದೇ ರಹಸ್ಯ. ಒಂದು ರೀತಿ ಕರ್ಮ ಮಾಡಿದರೆ ನಾವು ಬಂಧನಕ್ಕೆ ಬೀಳ್ತೇವೆ, ಮತ್ತೊಂದು ರೀತಿ ಕರ್ಮ ಮಾಡಿದ್ರೆ ಬಂಧನದಿಂದ ಪಾರಾಗ್ತೇವೆ. ರೇಷ್ಮೆ ಹುಳು ತನ್ನ ಬಾಯಿನಿಂದಲೇ ಗೂಡನ್ನು ನೇಯ್ದು ಅದರಲ್ಲಿಯೇ ಬಂಧಿಯಾಗುತ್ತದೆ. ಅನಂತರ ತನ್ನ ಬಾಯಿನಿಂದಲೇ ಗೂಡನ್ನು ಕೊರೆದುಕೊಂಡು ಹೊರಗೆ ಬರುತ್ತೆ. ಎರಡನ್ನೂ ಕೂಡ ತಾನೇ ಮಾಡಿಕೊಂಡಿತು ಈ ರೇಷ್ಮೆ ಹುಳು. ಬಂಧನ, ಮೋಕ್ಷ ಎರಡೂ ಕೂಡ ಈ ಕರ್ಮಕ್ಕೆ ಸಾಧ್ಯ ಆಗುತ್ತೆ. ಕೆಲವೊಂದು ಕೆಲಸಗಳನ್ನು ಮಾಡುವುದರ ಮೂಲಕ ನಾವು ನಮ್ಮ ಆಸೆ ಆಕಾಂಕ್ಷೆಗಳ ಬಂಧನಕ್ಕೆ ಒಳಗಾಗ್ತೇವೆ. ಅದೇ ಕೆಲವು ಕೆಲಸ ಕಾರ್ಯಗಳನ್ನು ಮಾಡಿದಾಗ ಈ ಜೀವನದಿಂದ ಅತ್ಯಂತ ಉತ್ಕೃಷ್ಟವಾದಂತಹ ಒಂದು ಮುಕ್ತಿಯನ್ನು, ವಿಮೋಚನೆಯನ್ನು ಕೂಡ ಪಡ್ಕೊಳ್ಬಹುದು. ಇದು ಒಂದು ಸ್ಕ್ರೂ ಡ್ರೈವರ್ನಿಂದ ಒಂದು ರೀತಿಯಾಗಿ ಮೊಳೆಯನ್ನು ತಿರುಗಿಸಿದ್ರೆ ಮೊಳೆ ಒಳಗಡೆಗೆ ಹೋಗುತ್ತೆ. ಅದೇ ಇನ್ನೊಂದು ಆ್ಯಂಗಲ್ನಲ್ಲಿ ಅಥವಾ ಇನ್ನೊಂದು ದಿಕ್ಕಿನಲ್ಲಿ ಅದನ್ನು ತಿರುಗಿಸಿದಾಗ ಅದು ಹೊರಗೆ ಬರುತ್ತೆ. ಹೀಗೆ ಒಂದು ಕ್ರಿಯೆ ನಮ್ಮನ್ನು ಬಂಧನಕ್ಕೆ ಒಳಪಡಿಸಿದ್ರೆ ಮತ್ತೊಂದು ಕ್ರಿಯೆ ನಮಗೆ ವಿಮೋಚನೆಯನ್ನು ಕೊಡಿಸುತ್ತೆ. ಹಾಗಾಗಿ ಯಾವ ವಿದ್ವಾಂಸನೇ ಆಗಲಿ ಯಾವ ಕೆಲಸವನ್ನು ಹೇಗೆ ಮಾಡಬೇಕು ಅನ್ನೋ ಒಂದು ವಿಷಯವನ್ನು ತಿಳ್ಕೊಂಡಾಗ ಎಲ್ಲ ಶುಭ ಅಶುಭ ಕೆಲಸಗಳನ್ನು ನಿರ್ಲಿಪ್ತವಾಗಿ ಮಾಡಲಿಕ್ಕೆ ಸಾಧ್ಯ ಎನ್ನುವಂಥದ್ದನ್ನು ಇಲ್ಲಿ ಕೃಷ್ಣ ತಿಳಿಸ್ತಾ ಇರುವಂಥದ್ದು. ನಾವೆಲ್ಲ ಅರ್ಥ ಮಾಡಿಕೊಂಡಿರೋದು ಕೈಕಾಲುಗಳನ್ನು ಓಡಾಡಿಸುವುದೇ ಕರ್ಮ ಅಂಥೇಳಿ. ಅದು ಚಲಿಸದೇ ಇದ್ದರೆ ಅದು ಅಕರ್ಮ ಅಂಥೇಳಿ ಅನ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಬದುಕಿನ ಅನುದಿನದ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಈ ಕರ್ಮ ಮತ್ತು ಅಕರ್ಮಗಳ ಈ ನಿರೂಪಣೆಯು ಒಪ್ಪತಕ್ಕದ್ದೇ. ಆದರೆ ತತ್ವಶಾಸ್ತ್ರದ ದೃಷ್ಟಿಯಿಂದ ಕರ್ಮ ಮತ್ತು ಅಕರ್ಮಗಳ ರೂಪ ಮತ್ತು ನಿರೂಪಣೆ ಬೇರೆಯದಾಗಿದೆ. ಆತ್ಮವಿಕಾಸದ ದೃಷ್ಟಿಯಿಂದ ಕರ್ಮವನ್ನು ಪರಿಗಣಿಸಿದಾಗ ಅದರ ಹಿಂದಿರುವ ಉದ್ದೇಶದಿಂದ ಮಾತ್ರ ಕರ್ಮವನ್ನು ಒಳ್ಳೆಯದು ಅಥವಾ ಕೆಟ್ಟದ್ದು ಎಂದು ಹೇಳಬಹುದು. ಬರೇ ಕರ್ಮವನ್ನು ಒಳ್ಳೆಯದು ಅಥವಾ ಕೆಟ್ಟದ್ದು ಎಂದು ಹೇಳಲಾಗದು. ಕರ್ಮದ ಗುಣವು ಅದರ ಹಿಂದಿನ ಉದ್ದೇಶವನ್ನು ಅವಲಂಬಿಸಿರ್ತದೆ. ಹಣ್ಣು ನೋಡಲು ಸುಂದರವಾಗಿದ್ದರೆ ಅದನ್ನು ಒಳ್ಳೆ ಹಣ್ಣು ಅಂತೇಳಿ ಹೇಳೋಕ್ಕಾಗಲ್ಲ. ಆದರೆ ಆ ಹಣ್ಣು ಸೇವಿಸಲು ಯೋಗ್ಯವಾಗಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ನೋಡಿದಾಗ ಮಾತ್ರ ಅದು ಒಳ್ಳೆ ಹಣ್ಣು ಅಂಥೇಳಿ ನಾವು ಪರಿಗಣಿಸಬಹುದು. ಯಾಕೆ ಅಂದರೆ ಹೊರಗಡೆಯಿಂದ ಹಣ್ಣು ಒಳ್ಳೆ ರೀತಿ ಚಂದ ಕಾಣಬಹುದು, ಆದರೆ ಒಳಗಡೆ ಎಷ್ಟು ಹುಳುಕಿದೆಯೋ ಯಾರಿಗೆ ಗೊತ್ತು? ಅದನ್ನು ತೆರೆದು ನೋಡಿದಾಗ್ಲೇ ಅಲ್ವಾ? ಹಾಗಾಗಿ ಹಣ್ಣು ಸೇವಿಸಲು ಯೋಗ್ಯವಾಗಿದ್ದರೆ ಮಾತ್ರ ಅದು ಒಳ್ಳೆಯದು. ಹಾಗೆ ನಮ್ಮ ಕರ್ಮಗಳು ಕೂಡ ಅದು ಒಬ್ಬರಿಗೆ ಒಳಿತನ್ನು ಉಂಟು ಮಾಡಿ ಸಮಾಜಕ್ಕೆ ಅದರ ಅಭಿವೃದ್ಧಿಗೆ ನಮ್ಮ ಕಾರ್ಯಗಳು ಒಗ್ಗೂಡಿದಾಗ ಮಾತ್ರ ಆ ಕರ್ಮ ಉತ್ತಮ ಕರ್ಮ ಅಂಥೇಳಿ ಅನ್ನಿಸ್ಕೊಳ್ಳುತ್ತೆ. ಅದಕ್ಕೆ ಮುದ್ದುರಾಮನ ವಾಕ್ಯ ಏನು ಹೇಳುತ್ತೆ ಕೇಳೋಣ ಬನ್ನಿ.
ಸತ್ಯವಾಕ್ಯದ ಸಿರಿಗೆ ನೆನೆಯೋ ಗೋವಿನ ಕತೆಯ, ಸತ್ಯವಾಕ್ಯದ ಸಿರಿಗೆ ನೆನೆಯೋ ಗೋವಿನ ಕತೆಯ, ಮಾತ ಕೊಟ್ಟರೆ ಒಮ್ಮೆ ತಪ್ಪಿ ನಡೆಯದಿರು, ಮಾತ ಕೊಟ್ಟರೆ ಒಮ್ಮೆ ತಪ್ಪಿ ನಡೆಯದಿರು, ನುಡಿಗೆ ನಡೆ ಒದಗದಿರೆ ಕುಂದುವುದೋ ವ್ಯಕ್ತಿತ್ವ, ನುಡಿಗೆ ನಡೆ ಒದಗದಿರೆ ಕುಂದುವುದೋ ವ್ಯಕ್ತಿತ್ವ, ಪರಿಪಾಲಿಸೋ ವಚನ ಮುದ್ದು ರಾಮ, ಪರಿಪಾಲಿಸೋ ವಚನ ಮುದ್ದು ರಾಮ. ನಾವು ಧರ್ಮ ಪಾಲನೆಗೆ, ಸತ್ಯದ ನಡೆಗೆ, ಸತ್ಯದ ನುಡಿಗೆ ಹಾಗೂ ಧರ್ಮಪರತೆಯ ನಡೆಗೆ ನಾವು ಯಾವುದನ್ನು ನೆನಪಿಸ್ಕೊಳ್ಬೇಕು ಅಂತಂದರೆ ಅದು ಗೋವಿನ ಕಥೆಯನ್ನು. ಚಿಕ್ಕ ವಯಸ್ಸಿನಿಂದಲೂ ಕೂಡ ನಾವು ಕೇಳಿ ಬೆಳೆದಂತಹ ಗೋವಿನ ಕಥೆಯೇ ನಾವು ಒಮ್ಮೆಯೂ ಕೂಡ ಕೊಟ್ಟ ಮಾತಿಗೆ ತಪ್ಪದಂತೆ ನಡೆಯಬೇಕು ಎನ್ನುವಂಥ ನುಡಿಗೆ ನಡೆಯನ್ನು ಹೋಲಿಸುವಂಥ ಒಂದು ಅದ್ಭುತವಾದಂಥ ಕರೆ, ಅದ್ಭುತವಾದಂಥ ಕಥೆ. ಅಂಥ ಕತೆಗೆ ನಾವು ನಮ್ಮ ವ್ಯಕ್ತಿತ್ವವನ್ನು ಒಗ್ಗೂಡಿಸಿಕೊಂಡು ಆ ಮೂಲಕ ವಚನವನ್ನು ನಾವು ಪರಿಪಾಲಿಸಬೇಕು ಅನ್ನುವಂಥ ಮುದ್ದುರಾಮನ ಮಾತು ಮತ್ತು ಕೃಷ್ಣನ ಮಾತು ನಮ್ಮೆಲ್ಲರ ಒಂದು ಜೀವನವನ್ನು ಸರಿಯಾದ ಮಾರ್ಗದರ್ಶನವನ್ನು ನೀಯಲಿ ಎಂಬುವಂಥದ್ದೇ ಪ್ರಾರ್ಥನೆ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.